ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ 2024 ಮತ್ತು 25ನೇ ಸಾಲಿನ SSLC ಪರೀಕ್ಷೆಯ ಪಟ್ಟಿಯಲ್ಲಿ ಈ ಒಂದು ಚಿತ್ರ ಕೂಡ ಏನದಂತರ ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ಚಿತ್ರವನ್ನು ಕೂಡ ಯಾವ ರೀತಿ ನಾವು ಸುಲಭವಾಗಿ ಇಳಿಸಬಹುದು ಮತ್ತು ಅದರ ಭಾಗಗಳನ್ನ ಮತ್ತು ಹೆಸರನ್ನ ಯಾವ ರೀತಿ ಸುಲಭವಾಗಿ ಬರೀಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೆ ಏನದ ಅಂತಾರೆ, ಮೊದಲು ಫಸ್ಟ್ ಅದರದ್ದು ಏನದ ಅಂತಾರೆ, ನಾವು ಹೊರಭಾಗದಲ್ಲಿರ್ತಕ್ಕಂಥದನ್ನ ಇಳಿಸ್ಕೊಳ್ಬೇಕು. ಆ ಸ್ಕೇಲ್ನಿಂದ ಇದಕ್ಕೆ ಏನದಂತೆ ಈ ರೀತಿ ಉದ್ದವಾಗಿರ್ತಕ್ಕಂಥ ಒಂದು ಲೈನ್ ಅನ್ನು ಹೊಡ್ಕೊಳ್ಬೇಕು. ಅದೇ ರೀತಿ ಏನದ ಅಂತ ಅದರ ಪಕ್ಕದಲ್ಲಿನೇ ಮತ್ತೊಂದು ಉದ್ದವಾಗಿರ್ತಕ್ಕಂಥ ಈ ರೀತಿ ಲೈನ್ ಅನ್ನ ಹೊಡ್ಕೊಂಡು, ನೆಕ್ಸ್ಟ್ ಏನದ ಅಂತಾರ ಮತ್ತೆ ಈ ಕಡೆ ಸೇಮ್ ಇದಕ್ಕೆ ಏನದ ಅಂತ ಈ ರೀತಿ ಉದ್ದವಾಗಿರ್ತಕ್ಕಂಥ ಮತ್ತೊಂದು ಈ ಕಡೆ ಲೈನ್ ಅನ್ನ ಹೊಡ್ಕೊಂಡು, ಅದೇ ರೀತಿ ಕೆಳಭಾಗದಲ್ಲಿ ಕೂಡ ಉದ್ದವಾಗಿರ್ತಕ್ಕಂಥ ಒಂದು ಲೈನ್ ಅನ್ನು ಹೊಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತ ಈ ಕಡೆ ಮೇಲ್ಭಾಗದಲ್ಲಿ ಕೂಡ ಉದ್ದವಾಗಿರ್ತಕ್ಕಂಥ ಲೈನ್ ಅನ್ನ ಈ ರೀತಿ ಹೊಡ್ಕೊಳ್ಬೇಕು ಸ್ಕೇಲಿಂದ. ನೆಕ್ಸ್ಟ್ ಸೇಮ್ ಈ ಕಡೆ ಏನದ ಅಂತಾರ ಸ್ವಲ್ಪ ಪಕ್ಕದಲ್ಲಿ ಈ ರೀತಿ ಉದ್ದವಾಗಿರ್ತಕ್ಕಂಥ ಲೈನ್ ಅನ್ನು ಹೊಡ್ಕೊಂಡು, ಆಮೇಲೆ ಏನದ ಅಂತ ಇವುಗಳನ್ನ ಈ ರೀತಿ ಏನದಂತ ಇಲ್ಲಿ ಸ್ವಲ್ಪ ಕಟ್ ಮಾಡ್ಬೇಕು, ಇನ್ನೂ ಸ್ವಲ್ಪ ಕಟ್ ಮಾಡ್ಬೇಕು. ಮಾಡಿ ಇದನ್ನ ಏನದಂತ ಈ ರೀತಿ ಸೇರಿಸ್ಬೇಕು, ಇದನ್ನು ಕೂಡ ಈ ರೀತಿ ಸೇರಿಸ್ಬೇಕು, ಇದನ್ನು ಸೇರಿಸ್ಬೇಕು, ಇದನ್ನು ಕೂಡ ಈ ರೀತಿ ಸೇರಿಸ್ಬೇಕು. ಇಷ್ಟಾದ್ಮೇಲೆ ಆಮ್ಯಾಗ ಏನದಂತ ಒಳಭಾಗದಲ್ಲಿರ್ತಕ್ಕಂಥ ಈ ಒಂದು ಕ್ಯಾಥೋಡ್ ಮತ್ತು ಆನೋಡ್ಗಳನ್ನ ವಿದ್ಯುತ್ ದ್ವಾರಗಳನ್ನ ಇಸ್ಕೊಳ್ಬೇಕು. ಇದಕ್ಕೆ ಏನದಂತ ಈ ರೀತಿ ಸೆಂಟ್ರದಲ್ಲಿ ಏನದಂತ ಸ್ವಲ್ಪ ಉದ್ದವಾಗಿರುವಂತೆ ಇದನ್ನ ಈ ರೀತಿ ಏನದಂತ ಇಳಿಸ್ಕೊಂಡು, ನೆಕ್ಸ್ಟ್ ಏನದಂತ ಇದಕ್ಕ ಸ್ವಲ್ಪ ದಪ್ಪವಾಗಿ ಏನದಂತ ಇಳಿಸ್ಬೇಕು. ನೆಕ್ಸ್ಟ್ ಏನದ ಅಂತಾರೆ ಈ ಕಡೆ ಕೂಡ ಏನಂತಾರ ಸೇಮ್ ಲೈನ್ ಅನ್ನ ದಪ್ಪವಾಗಿರ್ತಕ್ಕಂಥ ಲೈನ್ ಅನ್ನ ಹೊಡ್ಕೊಳ್ಬೇಕು. ಇವೆರಡು ಏನದಂತ ಅಷ್ಟೇ ಇರುವಂತೆ ಏನ್ ಮಾಡ್ಬೇಕಂದ್ರೆ ದಪ್ಪವಾಗಿರ್ತಕ್ಕಂಥ ಲೈನ್ ಅನ್ನ ಸ್ವಲ್ಪ ಹೆಚ್ಚು ಕಡಿಮೆ ಏನದ ಅಂತ ಹೊಡ್ಕೊಂಡ್ರು ಕೂಡ ನಡೀತದ. ಈ ರೀತಿ ಏನದಂತ ಎರಡು ಕಡೆ ಸೇಮ್ ಇರುವಂತೆ ಕಟ್ ಮಾಡ್ಬೇಕು. ಮಾಡಿ ಇವುಗಳಲ್ಲಿ ಏನದ ಅಂತ ಈ ರೀತಿ ಇವುಗಳನ್ನ ಜೋಡಿಸಿ, ಇದನ್ನು ಕೂಡ ಏನದಂತ ಈ ರೀತಿ ಜೋಡಿಸಿ, ಆಮೇಲೆ ಏನ್ ಮಾಡ್ಬೇಕಂತಾರೆ ಇದರಲ್ಲಿ ಬಣ್ಣವನ್ನ ತುಂಬಾ ಅದೇ ಪೆನ್ಸಿಲ್ ನಿಂದ ಸ್ವಲ್ಪ ಈ ರೀತಿ ಏನದಂತ ಇದಕ್ಕೆ ಮಾರ್ಕ್ ಮಾಡ್ಬೇಕು.
ಈ ರೀತಿ ಏನದಂತರ ಕಪ್ಪಾಗಿ ಇವುಗಳಿಗೆ ಏನದಂತ ಈ ರೀತಿ ಬಣ್ಣ ತುಂಬಿ ಕಪ್ಪಾಗಿ ಮಾಡಬೇಕು. ಅದೇ ಏನದಂತರ ಪೆನ್ಸಿಲ್ ಇಂದಲೇ ತುಂಬಬೇಕು, ಮತ್ತೆ ಬೇರೆ ಕಲರ್ ಪೆನ್ ಇಂದ ಏನದಂತರ ತುಂಬಾರ್ದು. ಪೆನ್ಸಿಲ್ ನಿಂದಲೇ ಈ ರೀತಿ ಏನದಂತ ಇವುಗಳನ್ನ ಈ ರೀತಿ ಏನದಂತರ ತುಂಬಿಕೊಳ್ಬೇಕು. ನೆಕ್ಸ್ಟ್ ಏನದಂತ ಈ ಒಂದು ವಿದ್ಯುತ್ ದ್ವಾರಗಳನ್ನು ಕೂಡ ಏನ್ ಮಾಡ್ಬೇಕಂದ್ರೆ ಈ ರೀತಿ ಇದಕ್ಕೂ ಬಣ್ಣವನ್ನ ಪೆನ್ಸಿಲ್ ಇಂದಲೇ ಏನದಂತ ಬಣ್ಣವನ್ನ ಈ ರೀತಿ ಏನದಂತರ ಸ್ವಲ್ಪ ಡಾರ್ಕ್ ಮಾಡ್ಬೇಕು. ಈ ರೀತಿ ಏನದಂತರ ಇದನ್ನು ಡಾರ್ಕ್ ಮಾಡ್ಬೇಕು, ಮತ್ತೆ ಇದನ್ನು ಕೂಡ ಏನದಂತರ ಈ ರೀತಿ ಡಾರ್ಕ್ ಮಾಡ್ಬೇಕು. ಈ ರೀತಿ ಏನದಂತ ಇದನ್ನ ಡಾರ್ಕ್ ಮಾಡಿ ಎರಡು ಕಡೆ ಏನದಂತ ಇದನ್ನ ಈ ರೀತಿ ಏನದಂತರ ಡಾರ್ಕ್ ಮಾಡಿ ನಂತರದಲ್ಲಿ ಏನದಂತರ ಇಲ್ಲಿ ಮೇಲ್ಭಾಗದಲ್ಲಿ ಏನದಂತರ ಈ ರೀತಿ ಸ್ವಲ್ಪ ಒಂದು ಲೈನ್ ಅನ್ನು ಹೊಡ್ಕೊಳ್ಬೇಕು. ಮತ್ತೆ ಈ ಕಡೆ ಕೂಡ ಏನದಂತ ಒಂದು ಲೈನ್ ಅನ್ನ ಈ ರೀತಿ ಏನದಂತ ಸೇಮ್ ಲೈನ್ ಅನ್ನು ಹೊಡ್ಕೊಂಡು ಇದಕ್ಕೆ ಏನದಂತ ಈ ರೀತಿ ಲೈನ್ ಅನ್ನ ಇದನ್ನ ಜೋಡಿಸ್ಬೇಕು. ಈ ರೀತಿ ಹೊಡ್ಕೊಂಡು ಇದನ್ನ ಏನ್ ಮಾಡ್ಬೇಕಂದ್ರೆ ಈ ರೀತಿ ಜೋಡಿಸ್ಬೇಕು. ಜೋಡಿಸಿ ನಂತರ ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಇಲ್ಲಿ ಸ್ವಲ್ಪ ಕಟ್ ಮಾಡ್ಬೇಕು. ಇಲ್ಲಿ ಸ್ವಲ್ಪ ಏನದ ಅಂತ ಇದನ್ನ ಕಟ್ ಮಾಡ್ಬೇಕು. ಕಟ್ ಮಾಡಿ ಏನದ ಅಂತ ಇಲ್ಲಿ ಈ ರೀತಿ ಏನದ ಅಂತಾರೆ ಇದಕ್ಕ ಮಾಡ್ಬೇಕು. ಮತ್ತೆ ಇಲ್ಲೂ ಕೂಡ ಏನದ ಅಂತ ಈ ರೀತಿ ಬ್ಯಾಟ್ರಿಯನ್ನ ತೆಗಿಬೇಕು. ಬ್ಯಾಟ್ರಿಯನ್ನ ತೆಗೆದು ನಂತರ ಏನ್ ಮಾಡ್ಬೇಕಂತಂದ್ರೆ ಇದರದ ಹೆಸರನ್ನ ಬರಿಬೇಕು. ಈ ಕಡೆ ಒಂದು ಇಲ್ಲಿ ಏನ್ ಮಾಡ್ಬೇಕಂತಾರ ಸ್ವಲ್ಪ ಕೆಳಗ್ ಕಸ್ಮಲಗಳನ್ನ ಇಳಿಸ್ಬೇಕು. ಆ ಕಸ್ಮಲಗಳಿಗೆ ಏನದಂತ ಈ ರೀತಿ ಸ್ವಲ್ಪ ಮಾಡ್ಕೊಂಡು ಇದಕ್ಕೂ ಕೂಡ ಏನದಂತ ಈ ರೀತಿ ಸ್ವಲ್ಪ ಬಣ್ಣವನ್ನ ತುಂಬಬೇಕು. ಬಣ್ಣವನ್ನ ತುಂಬಿ ಇಷ್ಟು ಮಾಡಿ ನಂತರ ಏನದ ಅಂತಾರೆ ಎರಡಕ್ಕೂ ಹೆಸರನ್ನ ಬರೀಬೇಕು. ಈ ಕಡೆ ಏನದಂತ ಒಂದು ಬಾಣ ಚಿಹ್ನೆ, ಆ ಸಲ ಲೈನ್ ಹೊಡಿಬೇಕು. ಈ ಕಡೆ ಒಂದು ಏನದ ಅಂತಾರೆ ಬಾಣ ಚಿಹ್ನೆಕ್ಕೆ ಏನದಂತ ಈ ರೀತಿ ಲೈನ್ ಅನ್ನು ಹೊಡೆದು ಇಲ್ಲಿ ಬಾಣ ಚಿಹ್ನೆ ಹಾಕ್ಬೇಕು. ಬಾಣ ಚಿಹ್ನೆ ಹಾಕಿ ಏನದ ಅಂತಾರೆ ಇಲ್ಲಿ ಏನ್ ಬರಿಬೇಕಂತಾರ ಕ್ಯಾಥೋಡ್ ಅಂತ ಹೇಳಿ ಬರಿಬೇಕು. ಕ್ಯಾಥೋಡ್. ಈ ಕಡೆ ಏನದ ಅಂತಾರೆ ಇದಕ್ಕ ಆನೋಡ್ ಅಂತ ಹೇಳಿ ಬರಿಬೇಕು. ಆನೋಡ್ ಅಂತ ಹೇಳಿ ಏನದ ಅಂತ ಬರೆದು ನಂತರ ಏನದ ಅಂತಾರ ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣ. ಇಲ್ಲಿ ಒಂದು ಈ ರೀತಿ ಲೈನ್ ಅನ್ನು ಹೊಡ್ಕೊಂಡು ಇಲ್ಲಿ ಏನದ ಅಂತಾರ ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣ ಎಷ್ಟು ಬರಿಬೇಕು. ನೆಕ್ಸ್ಟ್ ಏನದ ಅಂತಾರ ಸಂಗ್ರಹವಾದ ಕಶ್ಮಲಗಳು, ಇಲ್ಲಿ ಗೆರೆ ಹೊಡೆದು ಸಂಗ್ರಹವಾದ ಕಶ್ಮಲಗಳು ಅಥವಾ ಏನದ ಅಂತಾರ ಅದಕ್ಕೆ ಧನಾಗ್ರ ಮಡ್ಡಿ, ಧನಾಗ್ರ ಮಡ್ಡಿ ಅಂತ ಹೇಳಿ ಏನದ ಅಂತಾರ ಇದಕ್ಕ ಬರಿಬೇಕು. ಈ ರೀತಿ ಏನದ ಅಂತಾರೆ ಈ ಒಂದು ಚಿತ್ರವನ್ನು ಇಳಿಸಿ ಭಾಗಗಳನ್ನ ಬರೆದು ಅದರ ಕೆಳಭಾಗದಲ್ಲಿ ಏನದ ಅಂತಾರ ತಾಮ್ರದ ವಿದ್ಯುತ್ ದ್ವಿಭಜನೆಯ ಶುದ್ಧೀಕರಣ ಈ ರೀತಿ ಏನದ ಅಂತಾರ ಚಿತ್ರದ ಹೆಸರನ್ನ ಬರೀರಿ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.